ಲೋ ತುರ್ಕ ಸೂಳೆ ಮಗನೇ ಜಮೀರ್ ಅಹಮದ್, ನಮ್ಮ ದೇಶದಲ್ಲಿ ಹಿಂದೂಸ್ತಾನದಲ್ಲಿ ನಿಮ್ಮ ಆಸ್ತಿ ಯಾರ ಅಪ್ಪ ತಂದ್ಕೊಟ್ಟಿದ್ದಾನೋ ಬೋಳಿ ಮಗನೇ? ಹಿಂದೂಸ್ತಾನ ಪಾಕಿಸ್ತಾನ ವಿಭಜನೆ ಆದ ನಂತರ ಈ ಪಾಕಿಸ್ತಾನದಿಂದ ಹಿಂದೂಸ್ತಾನಕ್ಕೆ ಬಂದಂತಹ ಹಿಂದೂಗಳಿಗೆ, ಇಲ್ಲಿನಿಂದ ಬ ಹಿಂದೂಸ್ತಾನದಿಂದ ಪಾಕಿಸ್ತಾನಕ್ಕೆ ಹೋದಂತಹ ಮುಸಲ್ಮಾನರಿಗೆ ಮುನ್ ಮುಸಲ್ಮಾನರ ಆಸ್ತಿ ಸೇರಬೇಕು ಅಂತ ಸಂವಿಧಾನದಲ್ಲಿ ಬರೆದ ನಂತರ ಸೂಳೆ ಮಕ್ಕಳ ನಿಮ್ಮ ಆಸ್ತಿ ಇಲ್ಲಿ ಹೇಗೆ ಬರುತ್ತೆ? ಲೇ ತುರ್ಕ ಸೂಳೆ ಮಕ್ಕಳ, ನಮ್ಮ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿಸ್ತೀರನ್ರು? ಲೇ ಸೂಳೆ ಮಕ್ಕಳ, ತುರ್ಕ ಸೂಳೆ ಮಕ್ಕಳ, ನಮ್ಮ ರೈತರ ಹತ್ರ ಮನೆಯಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಕುಡ್ಗಲ್ಲು ಮಚ್ಚೈತೆ. ಸೂಳೆ ಮಕ್ಕಳ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ದೌರ್ಜನ್ಯ, ನಿಮ್ಮ ದೌರ್ಜನ್ಯ ಏನು ಮೆಟ್ಟ ಮೆರಿತಾ ಇದ್ದೀರಲ್ಲ, ಯಾರ ಅಪ್ಪನ ಆಸ್ತಿ ಆಸ್ತಿ ಇದು? ಸೂಳೆ ಮಕ್ಕಳ, ನಮ್ಮ ದೇಶ ಬೇಡ ಅಂದಮೇಲೆ, ನಮ್ಮ ಧರ್ಮ ಬೇಡ ಅಂದಮೇಲೆ, ನಮ್ಮ ಸಂವಿಧಾನ ಬೇಡ ಅಂದಮೇಲೆ, ನಮ್ಮ ಸಂವಿಧಾನದ ಕಾನೂನು ನೀವು ಪಾಲನೆ ಮಾಡಲಿಲ್ಲ ಅಂದಮೇಲೆ ಸೂಳೆ ಮಕ್ಕಳ ನಿಮ್ಗೆ ಯಾಕೋ ನಮ್ಮ ಹಿಂದೂಸ್ತಾನದ ಆಸ್ತಿ ಬೇಕು ನಿಮಗೆ? ನಮ್ಮ ಹಿಂದೂಸ್ ಹಿಂದೂಸ್ತಾನದಲ್ಲಿ ನಿಮ್ಗೆ ಹಕ್ಕೇನೆ ಇದ್ರೆ ನೀವು ಸಂವಿಧಾನಕ್ಕೆ ಯಾವುದೋ ಸಂವಿಧಾನಕ್ಕೆ ನೀವು ತಲೆಬಾಗ್ತಾ ಇದ್ದೀರಾ ಸೂಳೆ ಮಕ್ಕಳ? ಲೇ ತುರ್ಕ ಸೂಳೆ ಮಕ್ಕಳ, ನಿಮ್ದು ಅತಿ ಹೆಚ್ಚಾಗಿದೆ. ಇದು ನಿಮ್ಗೆ ವಾರ್ನಿಂಗ್ ಅಲ್ಲ, ಇದು ಇದು ನಿಮ್ಗೆ ವಾರ್ನಿಂಗ್ ಅಲ್ಲ ಹೇಳ್ತಾ ಇದ್ದೀವಿ. ಸೂಳೆ ಮಗನೇ ಜಮೀರ್ ಸು ಜಮೀರ್ ಅಹಮದ್, ನೀನ್ ರಸ್ತೆಯಲ್ಲಿ ಸಿಕ್ಕಿದ್ರೆ ರೈತರು ಮನೆಯಲ್ಲಿರೋ ಕುಡ್ಗಲ್ಲು ಮಚ್ಚು ತಗೊಂಬಂದು ನಿನ್ ಮೇಲೆ ಬೀಸ್ಲಿಲ್ಲ ಅಂದ್ರೆ ಕೇಳ ಬೋಳಿ ಮಗನೇ. ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿಸ್ತೀನಲ್ಲೇ ಸೂಳೆ ಮಗನೇ, ಏನೋ ಅಧಿಕಾರ ಐತೆ ನಿನ್ಗೆ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡ್ಸಕ್ಕೆ? ಲೇ ಸೂಳೆ ಮಗನೇ, ನಮ್ಮ ಹಿಂದೂಸ್ತಾನದು ಹಿಂದೂಗಳದು ಕಣ ಇದು ಆಸ್ತಿ, ನಿಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ ಸೂಳೆ ಮಕ್ಕಳ. ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಸಂವಿಧಾನ ಬೇಡ ಅಂತ ಹೇಳಿದ ಮೇಲೆ ಪಾಕಿಸ್ತಾನಕ್ಕೆ ಹೋದ ಮೇಲೆ ನಿಮ್ಗೆ ಏನ್ರೋ ಇದೆ ಇಲ್ಲಿ? ಬೋಸುಡಿ ಮಗನೇ ಹುಷಾರ್.